ಮತ್ತೊಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಕಳೆದೊಂದು ತಿಂಗಳಿನಿಂದ ಹಗರಣಗಳು ಹಲ್ಚಲ್ ಎಬ್ಬಿಸಿವೆ. ಇದೆಲ್ಲದರ ಮಧ್ಯೆ ಕಾಂಗ್ರೆಸ್ ಒಳಮನೆಯ ಕದನ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ. ಅತ್ತ ಹಗರಣ, ಇತ್ತ ಕಿರಿಕಿರಿಗಳ ನಡುವೆನೆ ಸಿಎಂ ಡಿಸಿಎಂ ದೆಹಲಿಯತ್ತ ದೌಡಾಯಿಸ್ತಾ ಇರುವಂತದ್ದು ಬಹಳ ಕುತೂಹಲ ಹುಟ್ಟಿಸ್ತಾ ಇದೆ.
ಸರ್ಕಾರದ ಬಗ್ಗೆ, ಪಕ್ಷದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ.
ಹಗರಣಗಳ ಗುದ್ದಾಟದ ಮಧ್ಯೆ ಸಂಪುಟಕ್ಕೆ ಸರ್ಜರಿ. ಸಿಎಂ ಡಿಸಿಎಂ ದೆಹಲಿ ಪ್ರವಾಸ, ಗರಿಗೆದರಿದ ಕುತೂಹಲ. ಮೈಸೂರಿನಲ್ಲಿ ಮೂಡಾ ಗೊಂದಲ, ಬಳ್ಳಾರಿಯಲ್ಲಿ ವಾಲ್ಮೀಕಿ ಗದ್ದಲ, ಬೆಂಗಳೂರಿನಲ್ಲಿ ಮಾತಿನ ಕೋಲಾಹಲ. ಹೀಗೆ ಹತ್ತು ಹಲವು ಗೊಂದಲಗಳು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಿದ್ದಿದೆ. ಹೀಗಾಗಿ Congress High Command ಸಿಎಂ ಡಿಸಿಎಂಗೆ ಬುಲಾವ್ ಕೊಟ್ಟಿದೆ. ನಾಳೆ ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ಸಭೆ ನಡೆಯುವ ಸಾಧ್ಯತೆ ಇದ್ದು, ಸಿಎಂ ಡಿಸಿಎಂ ದೆಹಲಿ ಪ್ರಯಾಣ ಬೆಳೆಸಲಿದ್ದಾರೆ. ನಾಳೆ ಕಾಂಗ್ರೆಸ್ ಆಡಳಿತವಿರುವ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ಸಿದ್ದರಾಮಯ್ಯ, DK Shivakumar ಭಾಗಿಯಾಗಿ ರಾಜ್ಯದ ವಿದ್ಯಮಾನಗಳನ್ನು ವಿವರಿಸಲಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣ, ಮೂಡಾ ಅಕ್ರಮದ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ನೀಡಲಿದ್ದಾರೆ. ಇದಲ್ಲದೆ ಸಿಎಂ ಸಿದ್ದರಾಮಯ್ಯ ಪ್ರತ್ಯೇಕವಾಗಿ ರಾಹುಲ್ ಗಾಂಧಿಯವರನ್ನ ಭೇಟಿಯಾಗಿ ಮೂಡಾ ಕೇಸ್ನಲ್ಲಿ ನನ್ನ ಪಾತ್ರವಿಲ್ಲ ಅಂತ ಸ್ಪಷ್ಟವಾಗಿ ಹೇಳುವ ಸಾಧ್ಯತೆ ಇದೆ. ಜೊತೆಗೆ ಕ್ಯಾಬಿನೆಟ್ ಸರ್ಜರಿ ಮತ್ತು ಕೆಪಿಸಿಸಿ ಪುನರಚನೆ ಬಗ್ಗೆಯೂ ಚರ್ಚೆಯಾಗಲಿದೆ.
ಸರ್ಕಾರದ ಬಗ್ಗೆ, ಪಕ್ಷದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ. ನಾವು going, myself and DK Shivakumar, both of us.
ಸಂಪುಟ ಸರ್ಜರಿ ಚರ್ಚೆ, ಕೆಲ ಸಚಿವರಿಗೆ ಡವಡವ. ಹೈಕಮಾಂಡ್ ಭೇಟಿಗಾಗಿ ಕೆಲ ಸಚಿವರು ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ಯಾಕಂದ್ರೆ ನಾಳೆ ಸಚಿವರ ಖಾತೆ ಅದಲು ಬದಲು ಬಗ್ಗೆ ಚರ್ಚೆಯಾಗುವ ಸಾಧ್ಯತೆ ಇದೆ. ಕೆಲ ಹಿರಿಯ ಸಚಿವರು ಖಾತೆ ಬದಲಾವಣೆಗೆ ಸಲಹೆ ನೀಡಿದ್ದು, ನಾಗೇಂದ್ರ ರಾಜೀನಾಮೆಯಿಂದ ತೆರವಾಗಿರುವ ಖಾತೆಯನ್ನ ಬೇರೊಬ್ಬರಿಗೆ ಹಂಚಿಕೆಯಾಗಲಿದೆ. ಹೀಗೆ 6ರಿಂದ 7 ಸಚಿವರ ಖಾತೆ ಅದಲು ಬದಲು ಹೈಕಮಾಂಡ್ ಮಟ್ಟದಲ್ಲಿ ಪ್ಲಾನ್ ಮಾಡಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಸಚಿವ ಜಮೀರ್ ಅಹಮದ್, ಮುಂದಿನ 4 ವರ್ಷ ನಮ್ಮ ಸರ್ಕಾರವೇ ಇರುತ್ತೆ, ನಾನೇ ಅಲ್ಪಸಂಖ್ಯಾತ ಮಂತ್ರಿಯಾಗಿರುತ್ತೇನೆಂಬ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಾನು ಇದೀನಿ, ಆಲ್ರೆಡಿ ಇದೀನಿ, ನಾನು ಇರ್ತೀನಂತ ವಿಶ್ವಾಸ. ಅದು ಹೇಳಿದೆ ನಾನು ಇರ್ತೀನಂತ. ನಮ್ಮ ಸರ್ಕಾರ ಇನ್ನ 4 ವರ್ಷ ಇದೆ, ಈಗ 1 ವರ್ಷ ಕಂಪ್ಲೀಟ್ ಆಗಿದೆ, ಇನ್ನು 4 ವರ್ಷ ಇರ್ತದೆ. 4 ವರ್ಷ ಇರೋವರೆಗೂ ನಾನೇ ಇರ್ತೀನಂತ ವಿಶ್ವಾಸ ಇದೆ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಗೊಂದಲ ಗೂಡಿಗೆ ಸಿಲುಕಿದೆ. ಕೈ ನಾಯಕರು ಎಷ್ಟೇ ಸಮರ್ಥನೆ ಮಾಡಿಕೊಂಡ್ರೂ ಕೈಗೆ ಮೆತ್ತಿಕೊಂಡಿರುವ ಜೇನುತುಪ್ಪದ ವಾಸನೆ ಊರಿಗೆ ಹರಡುತ್ತಿದೆ. ಹೀಗಾಗಿ ಕಪ್ಪು ಚುಕ್ಕೆ ಇಲ್ಲದ ಆಡಳಿತ ರೂಪಿಸಲು ಹೈಕಮಾಂಡ್ ಸಲಹೆ ನೀಡುವ ಸಾಧ್ಯತೆ ಇದೆ. ಪ್ರಸನ್ನ ಗಾಂವ್ಕರ್, TV9, Bengaluru.